ಹೌದು, ಉತ್ತಮ ಗುಣಮಟ್ಟ ಮತ್ತು ಆಕರ್ಷಕ ಶೈಲಿಯ ಗೃಹೋಪಯೋಗಿ ವಸ್ತುಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರಖ್ಯಾತಿ ಪಡೆಯುವ ಜೊತೆಗೆ ಚಿಕ್ಕಬಳ್ಳಾಪುರಕ್ಕೆ ಮುಕುಟಪ್ರಾಯವಾಗಿರುವ ರಾಮೂಸ್ ಫರ್ನಿಚರ್ಸ್ ಇದೀಗ ತನ್ನ ನಾಲ್ಕನೇ ಶಾಖೆಯನ್ನು ಆರಂಭಿಸಿದೆ. ಯಲಹಂಕ ಉಪನಗರದಲ್ಲಿ ಇಂದು ನೂತನ ಶಾಖೆ ಚಾಲನೆಗೊಂಡಿದ್ದು, ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್, ಯುವ ಮುಖಂಡ ಸಂದೀಪ್ ರೆಡ್ಡಿ ಮತ್ತು ಎಡಿಜಿಪಿ ಕಾರ್ತಿಕ್ ರೆಡ್ಡಿ ಅವರು ನೂತನ ಶಾಖೆಗೆ ಚಾಲನೆ ನೀಡಿದ್ದಾರೆ. ರಾಮೂಸ್ ಫರ್ನಿಚರ್ಸ್ ಈಗಾಗಲೇ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆಯ ಮನೆ ಮಾತಾಗಿರುವ ಸಂಸ್ಥೆಯಾಗಿದೆ. ಚಿಕ್ಕಬಳ್ಳಾಪುರದಲ್ಲಿ ಎರಡು, ಚಿಂತಾಮಣಿ ನಗರದಲ್ಲಿ ಒಂದು ಶಾಖೆಗಳನ್ನು ಹೊಂದಿದ್ದು, ಉತ್ತಮ ಗುಣಮಟ್ಟದ ವಸ್ತುಗಳನ್ನು ಗ್ರಾಹಕರಿಗೆ ನೀಡುವ ಮೂಲಕ ಪ್ರಖ್ಯಾತಿ ಪಡೆದಿರುವ ರಾಮೂಸ್ ಫರ್ನಿಚರ್ಸ್ ಸಂಸ್ಥೆ ಇದೀಗ ರಾಜಧಾನಿ ಬೆಂಗಳೂರಿಗೆ ಕಾಲಿಟ್ಟಿದ್ದು, ಕಡಿಮೆ ಬೆಲೆ, ಉತ್ತಮ ಗುಣಮಟ್ಟ ಮತ್ತು ಆಕರ್ಷಕ ಶೈಲಿಯ ಗೃಹೋಪಯೋಗಿ ವಸ್ತುಗಳು ಇನ್ನು ಮುಂದೆ ಯಲಹಂಕ ನಾಗರಿಕರಿಗೂ ಸಿಗಲಿ. ಯಲಹಂಕದಲ್ಲಿ ಆರಂಭವಾಗಿರುವ ರಾಮೂಸ್ ಫರ್ನಿಚರ್ಸ್ನ ಶಾಖೆ ರಾಮೂಸ್ ಅರ್ಬನ್ ಲಿವಿಂಗ್ ಸ್ಟುಡಿಯೋ ಆಗಿದ್ದು, ರಾಜಧಾನಿ ವ್ಯಾಪ್ತಿಯ ಗ್ರಾಹಕರು ಈ ಸ್ಟುಡಿಯೋದಲ್ಲಿ ತಮಗೆ ಇಷ್ಟವಾದ ಮಾದರಿಯ ಗೃಹೋಪಯೋಗಿ ವಸ್ತುಗಳನ್ನು ಆಯ್ಕೆ ಮಾಡಿ ಆರ್ಡರ್ ನೀಡಿದರೆ ಅದೇ ಮಾದರಿಯ ವಸ್ತುಗಳನ್ನು ತಯಾರಿಸಿ ನೀಡಲಿದ್ದಾರೆ. ಇದು ವೈಜ್ಞಾನಿಕ ಯುಗದಲ್ಲಿ ವಿನೂತನ ಪ್ರಯೋಗವಾಗಿದ್ದು, ನಗರ ವ್ಯಾಪ್ತಿಯ ಗ್ರಾಹಕರ ಆಸಕ್ತಿಗೆ ಅನುಗುಣವಾಗಿ ಗೃಹೋಪಯೋಗಿ ವಸ್ತುಗಳ ತಯಾರಿಕೆಗೆ ಆದ್ಯತೆ ನೀಡಲಾಗಿದೆ.
ಇನ್ನು ಯಲಹಂಕ ನೂತನ ಶಾಖೆಗೆ ಚಾಲನೆ ನೀಡಿದ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್, ಯಲಹಂಕ ನಗರದ ಜನತೆಗೆ ಇದು ಶುಭ ಸುದ್ದಿಯಾಗಿದೆ. ಯಲಹಂಕ ಉಪನಗರದಲ್ಲಿ ರಾಮೂಸ್ ಫರ್ನಿಚರ್ ಶಾಖೆ ಆರಂಭ ಮಾಡಿದೆ. ಗೃಹ ನಿರ್ಮಾಣದಲ್ಲಿ ಒಳಾಂಗಣ ಡಿಸೈನ್ನಲ್ಲಿ ಪ್ರಖ್ಯಾತಿ ಪಡೆದಿರುವ ರಾಮೂಸ್ ಫರ್ನಿಚರ್ಸ್ ಗ್ರಾಹಕರ ಇಚ್ಛೆಗೆ ಅನುಗುಣವಾಗಿ ವಸ್ತುಗಳ ತಯಾರಿಕೆ ಮಾಡುವ ಜೊತೆಗೆ ಉತ್ತಮ ಗುಣಮಟ್ಟದಿಂದ ಕೂಡಿರುವ ವಸ್ತುಗಳನ್ನು ಗ್ರಾಹಕರಿಗೆ ನೀಡಿ ಅತ್ಯಂತ ವಿಶ್ವಾಸಾರ್ಹ ಸಂಸ್ಥೆಯಾಗಿ ಪ್ರಖ್ಯಾತಿ ಪಡೆದಿದೆ ಎಂದರು.
ಯಲಹಂಕ ನಗರದ ನಿವಾಸಿಗಳಿಗೆ ಒಂದು ಸಂತೋಷದ ಸುದ್ದಿ. ಇವತ್ತು ಚಿಕ್ಕಬಳ್ಳಾಪುರ ಮತ್ತು ಗ್ರಾಮಾಂತರ ಜಿಲ್ಲೆಯಲ್ಲಿ ಅತ್ಯಂತ ಜನಪ್ರಿಯವಾಗಿದ್ದಂಥ ರಾಮು ಫರ್ನಿಚರ್ಸ್ ಇವತ್ತು ಯಲಹಂಕ ಉಪನಗರದಲ್ಲಿ ಅವರ ಒಂದು ಶಾಖೆಯನ್ನ ಪ್ರಾರಂಭ ಮಾಡಿದ್ದಾರೆ. ಅವರು ಸ್ವತಃ ಈ ಮನೆಯ ಇಂಟೀರಿಯರ್ಸ್ ಏನು ಅಂದ್ರೆ, ಇವತ್ತೆಲ್ಲ ಕೂಡ ಮನೆಗಳನ್ನು ಅತ್ಯಂತ ಸುಂದರವಾಗಿ ಕಟ್ಟಬೇಕು ಮತ್ತೆ ಇಂಟೀರಿಯರ್ಸ್ ಚೆನ್ನಾಗಿರ್ಬೇಕು ಅಂತೇಳಿ ನಾವೆಲ್ಲ ಕೂಡ ಎಷ್ಟೇ ಖರ್ಚಾದ್ರೂ ಸರಿ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದು ನಮ್ಮ ಕಾನ್ಸೆಪ್ಟು. ಇವತ್ತು ನಾವು ಬಹಳ ದೂರ ಇದನ್ನ ಹುಡ್ಕೊಂಡು ಹೋಗಂಗಿಲ್ಲ. ಇವತ್ತು ಸಣ್ಣ ನಿವೇಶನದಲ್ಲೂ ಕೂಡ ಅದ್ಭುತವಾಗಿ ಕಾಣಿಸೋ ರೀತಿಯಲ್ಲಿ ಆಧುನಿಕವಾದಂಥ ಸಿಸ್ಟಮ್ ಅಲ್ಲಿ ಫರ್ನಿಚರ್ಸ್ ಅನ್ನ ಸ್ವತಃ ಇವರದೇ ಕಾರ್ಖಾನೆಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ನಮ್ಮ ಗ್ರಾಹಕರ ಇಚ್ಛೆಗೆ ತಕ್ಕನಾಗಿ ಅದನ್ನ ನಿರ್ಮಾಣವನ್ನ ಮಾಡಿ ಗುಣಮಟ್ಟದ ಫರ್ನಿಚರ್ಗಳನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ನನ್ನ ಸ್ನೇಹಿತರು ಕೂಡ ಹೌದು, ನಾನು ಕೂಡ ಬಂದು ಪ್ರಭಾವಿತನಾಗಿದ್ದೇನೆ. ಸೊ ದಯವಿಟ್ಟು ಇದರ ಸದುಪಯೋಗವನ್ನ ನಾವು ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
ಯುವ ಮುಖಂಡ ಸಂದೀಪ್ ರೆಡ್ಡಿ ಮಾತನಾಡಿ, ರಾಮೂಸ್ ಫರ್ನಿಚರ್ಸ್ ಚಿಕ್ಕಬಳ್ಳಾಪುರದ ಹೆಮ್ಮೆಯಾಗಿದೆ. ಆಂಧ್ರ ಸೇರಿದಂತೆ ಇತರೆಡೆಗಳಲ್ಲಿ ಉತ್ತಮ ಸೇವೆ ಸಲ್ಲಿಸುವ ಮೂಲಕ ಗ್ರಾಹಕರ ಮನ ಗೆದ್ದಿದೆ. ಯಲಹಂಕ ಉಪನಗರದಲ್ಲಿಯೂ ಹೊಸ ಶಾಖೆ ಆರಂಭಿಸುತ್ತಿರುವುದು ಸಂತಸದ ವಿಚಾರವಾಗಿದೆ. ಇದು ನಾಲ್ಕನೇ ಶಾಖೆಯಾಗಿದ್ದು, ಉತ್ತಮ ಗುಣಮಟ್ಟದಿಂದ ಕೂಡಿರುವ ಮತ್ತು ಆಕರ್ಷಣೀಯ ವಸ್ತುಗಳನ್ನು ಗ್ರಾಹಕರಿಗೆ ನೀಡುವ ಮೂಲಕ ತನ್ನದೇ ಆದ ವಿಶಿಷ್ಟತೆಯನ್ನು ರಾಮೂಸ್ ಫರ್ನಿಚರ್ಸ್ ಮೆರೆದಿದೆ. ಎಲ್ಲರೂ ಈ ಸೇವೆಗಳನ್ನು ಉಪಯೋಗಿಸಿಕೊಳ್ಳುವಂತೆ ಸಂದೀಪ್ ರೆಡ್ಡಿ ಅವರು ಮನವಿ ಮಾಡಿದರು.
ನಮಸ್ಕಾರ ಸ್ನೇಹಿತರೆ, ನಮ್ಮ ರಾಮೂಸ್ ಫರ್ನಿಚರ್ ನಮ್ಮ ಚಿಕ್ಕಬಳ್ಳಾಪುರದ ಹೆಮ್ಮೆ. ಏನು ಸುಮಾರು ದಶಕಗಳಿಂದ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮತ್ತು ಸುತ್ತಮುತ್ತಲಿನ ಆ, ಏನು ನಗರಗಳಿಗೆ, ಹಳ್ಳಿಗಳಿಗೆ, ಅದೇ ರೀತಿ ಆಂಧ್ರ ಪ್ರದೇಶದಲ್ಲೂ ಸಹ ಅವರು ತುಂಬಾ ತಮ್ಮ ಸೇವೆಯನ್ನ ಕೊಟ್ಟಿದ್ದಾರೆ. ಅವರ ಫರ್ನಿಚರ್ಸ್ ಅಂತಂದ್ರೆ ನಿಜಕ್ಕೂ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮನೆ ಮಾತು.
ಅಂತಹ ಒಂದು ಸಂಸ್ಥೆ ಈಗ ಯಲಹಂಕ ಉಪನಗರದಲ್ಲಿ ಸಹ ಪ್ರಾರಂಭ ಆಗ್ತಿದೆ. ಇದು ಅವರ ನಾಲ್ಕನೇ ಬ್ರಾಂಚು. ನಿಜಕ್ಕೂ ಸಹ ಅವರ ಸೇವೆಗೆ, ಅವರ ಸರ್ವಿಸ್ಗೆ ಮತ್ತೆ ಅವರ ಕ್ವಾಲಿಟಿಗೆ ಅವರು ತುಂಬಾ ಫೇಮಸ್. ಇಡೀ ಅವರ ಕುಟುಂಬ ಮತ್ತೆ ಇವತ್ತು ನೆಕ್ಸ್ಟ್ ಜನರೇಷನ್ ಕೂಡ ಇದೇ ಒಂದು ಆ, ಏನು ಒಂದು ನಡೀತಾ ಇದೆ ಬಿಸ್ನೆಸ್, ಇದರಲ್ಲಿ ತೊಡಗಿಸ್ಕೊಂಡಿದ್ದಾರೆ. ನಿಜಕ್ಕೂ ಆ, ಅವರ ಒಂದು ಪ್ರಾಡಕ್ಟ್ಸ್ ತುಂಬಾ ಬಾಳಿಕೆ ಬರುವಂತದ್ದು ಮತ್ತು ಆ, ತುಂಬಾ ಸುಂದರವಾಗಿ ಸಹ ಮಾಡ್ತಾರೆ. ಇವತ್ತಿನ ಕಾಲಮಾನಕ್ಕೆ ಏನ್ ಬೇಕೋ ಅದನ್ನೆಲ್ಲ ಟೆಕ್ನಾಲಜಿನ ಅವ್ರು ಅಳವಡಿಸ್ಕೊಂಡಿದ್ದಾರೆ. ನಾನು ಈಗ ತಾನೇ ವಿಸಿಟ್ ಮಾಡಿದೆ ಸ್ಟುಡಿಯೋನ. ತುಂಬಾ ಚೆನ್ನಾಗಿದೆ ಸ್ಟುಡಿಯೋ. ತಾವು ಸಹ ಬನ್ನಿ, ಅವರ ಸೇವೆಯನ್ನ ಉಪಯೋಗಿಸ್ಕೊಳ್ಳಿ. ಆ, ನಿಜಕ್ಕೂ ನಿಮ್ಮ ಮನೆ ಒಂದು ಸುಂದರವಾದ ಮನೆಯನ್ನ ಮಾಡಿಕೊಡುವಂತಹ ಎಲ್ಲ ಕೌಶಲ್ಯ ಅವರಲ್ಲಿದೆ, ಆ ಬದ್ಧತೆ ಇದೆ. ಬನ್ನಿ, ರಾಮು ಫರ್ನಿಚರ್ಸ್ಗೆ ಒಂದು ಬಾರಿ ಭೇಟಿ ಕೊಡಿ. Thank you so much.
ಇನ್ನು ಇದೇ ವೇಳೆ ಕುಟುಂಬಸ್ಥರು, ಹಿತೈಷಿಗಳು ಅಭಿನಂದಿಸಿ ಶುಭ ಕೋರಿದರು. ಒಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಉತ್ತಮ ಗುಣಮಟ್ಟದ ಗೃಹೋಪಯೋಗಿ ವಸ್ತುಗಳ ತಯಾರಿಕೆಯಲ್ಲಿ ಗ್ರಾಹಕರ ಮನ ಗೆದ್ದಿದ್ದ ರಾಮೂಸ್ ಫರ್ನಿಚರ್ಸ್ ಇದೀಗ ರಾಜಧಾನಿ ಬೆಂಗಳೂರಿಗೂ ಲಗ್ಗೆ ಇಟ್ಟಿದ್ದು, ಚಿಕ್ಕಬಳ್ಳಾಪುರದ ಖ್ಯಾತಿ ಮತ್ತಷ್ಟು ಹೆಚ್ಚಿಸಲಿದೆ ಎಂದರೆ ತಪ್ಪಾಗಲಾರದು.
ಎಲ್ಲರಿಗೂ ನಮಸ್ಕಾರ. ಈ ದಿನ ಒಂದು ರಾಮೂಸ್ ಅರ್ಬನ್ ಲಿವಿಂಗ್ ಅಂತ ಇದು ಯಲಹಂಕದಲ್ಲಿ ಇಂಟೀರಿಯರ್ ಸ್ಟುಡಿಯೋ ಓಪನ್ ಆಗಿದೆ. ಹಾಗಾಗಿ ತುಂಬ ಸಂತೋಷ ಆಗ್ತಿದೆ ನನಗೆ. ಯಾಕಂದ್ರೆ ಇತ್ತೀಚೆಗೆ ಎಲ್ಲ ಚಿಕ್ಕಬಳ್ಳಾಪುರದಲ್ಲೆಲ್ಲ ಮಾಡ್ತಿದ್ವಿ, ಚಿಕ್ಕಬಳ್ಳಾಪುರ, ಚಿಂತಾಮಣಿ, ಹೀಗೆ ಮುಂದಕ್ಕೆ ಮುಂದುವರ್ಸ್ಕೊಂಡು ಹೋಗ್ತಿದ್ವಿ. ಯಲಹಂಕದಲ್ಲಿ ಮಾಡಿರೋದು ಅಂತ ಅದು ತುಂಬ ಖುಷಿ ಆಗುತ್ತೆ ನನಗೆ. ನನ್ನ ಗ್ರಾಹಕರು, ನನ್ನ ಟೀಮ್ ಸಪೋರ್ಟಿಂದ ತುಂಬ ಮುಂದಕ್ಕೆ ಹೋಗ್ತಿದ್ದೀವಿ. ಸೊ ಮತ್ತೆ ಕ್ವಾಲಿಟಿ ಅಂಡ್ ಕಾಂಪ್ರಮೈಸ್ ಅಲ್ಲಿ ನಾವು ಯಾವತ್ತೂ ಅಷ್ಟು ಕಾಂಪ್ರಮೈಸ್ ಆಗೋದಿಲ್ಲ. ಕ್ವಾಲಿಟಿಯಲ್ಲಿ ಇವತ್ತಾಗಿರ್ಬೋದು, ನಾಳೆ ಆಗಿರ್ಬೋದು, ಮುಂದಿನ ದಿನಗಳಾಗ್ಬೋದು, ಕ್ವಾಲಿಟಿ ಬಿಟ್ಟು ನಾವು ಹೋಗೋದಿಲ್ಲ. ದಯವಿಟ್ಟು ಕ್ವಾಲಿಟಿ ಮಾಡ್ತೀವಿ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
News bureau, C T V news, Chikkaballapur.